ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಹೀಗಿದೆ: ಮುನಿದೆಯಾದಡೆ ಒಮ್ಮೆ ಜರೆದಡೆ ಸಾಲದೆ, ಮುನಿದೆಯಾದಡೆ ಒಮ್ಮೆ ಜರೆದಡೆ ಸಾಲದೆ, ಅಕಟಕಟ ಮದನಂಗೆ ಮಾರುಗೊಡುವರೆ, ಹಗೆಗೆ ಮಾರುಗೊಟ್ಟು ನಿನ್ನವರನೊಪ್ಪಿಸುವರೆ ಕೂಡಲ ಸಂಗಮದೇವ. ಮುನಿದೆಯಾದಡೆ ಒಮ್ಮೆ ಜರೆದಡೆ ಸಾಲದೆ, ಅಕಟಕಟ ಮದನಂಗೆ ಮಾರುಗೊಡುವರೆ, ಹಗೆಗೆ ಮಾರುಗೊಟ್ಟು ನಿನ್ನವರನೊಪ್ಪಿಸುವರೆ ಕೂಡಲ ಸಂಗಮದೇವ. ಶರಣಾಗತಿಯ ಭಾವವನ್ನೇ ಈ ವಚನದಲ್ಲಿ ನಾವು ಕಾಣಬಹುದು. ಜೀವ ಶಿವ ಸಂಬಂಧವನ್ನ ಬಹಳ ಆತ್ಮೀಯವಾದ, ಅರ್ಥಪೂರ್ಣವಾದ ರೀತಿಯಲ್ಲಿ ಇದು ಧ್ವನಿಸುತ್ತದೆ. ಸಾಧಕ ತನ್ನ ಮಾರ್ಗದಲ್ಲಿ ಅನೇಕ ತಪ್ಪುಗಳನ್ನು ಮಾಡುವುದು ಸಹಜ. ಹಾಗೆ ತಪ್ಪು ಮಾಡಿದನೆಂದು ಭಗವಂತ ಸಾಧಕನನ್ನ ಸಂಪೂರ್ಣವಾಗಿ ತಿರಸ್ಕರಿಸಿದರೆ ಆತ ಉದ್ಧಾರವಾಗುವುದು ಹೇಗೆ? ಅದಕ್ಕೆ ಬಸವಣ್ಣನವರು ಹೇಳುತ್ತಾರೆ, ನನ್ನ ತಪ್ಪುಗಳಿಂದ ನೀನು ಕೋಪಗೊಂಡರೆ ಆ ತಪ್ಪುಗಳಿಗಾಗಿ ಜರಿದು ಧಿಕ್ಕರಿಸಿ ಭೌತಿಕ ಭೋಗಗಳನ್ನ, ಸಂಪತ್ತನ್ನ ಕಸಿದುಕೊಂಡು ನನ್ನನ್ನು ಶಿಕ್ಷಿಸು. ಆದರೆ ನನ್ನನ್ನ ಮನ್ಮಥನಿಗೆ ಒಪ್ಪಿಸಬಿಡಬೇಡ. ನಿನ್ನನ್ನೇ ನಂಬಿರುವ ನಿನ್ನವರನ್ನ ಶತ್ರುಗಳಿಗೆ ಒಪ್ಪಿಸುತ್ತಾರೆಯೇ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಒಂದು ಚಮತ್ಕಾರವೂ ಇದೆ. ಮನ್ಮಥ ಸಾಧಕರ ಶತ್ರುವೂ ಹೌದು, ಶಿವನ ಶತ್ರುವೂ ಹೌದು. ಈ ಪೌರಾಣಿಕ ಕಲ್ಪನೆಯನ್ನ ಬಳಸಿಕೊಂಡು ನಿನ್ನ ಶತ್ರುವಿಗೆ ನಿನ್ನ ಭಕ್ತನನ್ನ ಒಪ್ಪಿಸುವುದು ವಿಹಿತವಲ್ಲ ಎಂಬ ಪ್ರಾರ್ಥನಾ ಭಾವವನ್ನ ಆತ್ಮೀಯವಾಗಿ ಆಸ್ವಾದಿಸುವಂತೆ ಮಾಡಿದ್ದಾರೆ. ಮುನಿದೆಯಾದಡೆ ಒಮ್ಮೆ ಜರೆದಡೆ ಸಾಲದೆ, ಮುನಿದೆಯಾದಡೆ ಒಮ್ಮೆ ಜರೆದಡೆ ಸಾಲದೆ, ಅಕಟಕಟ ಮದನಂಗೆ ಮಾರುಗೊಡುವರೆ, ಹಗೆಗೆ ಮಾರುಗೊಟ್ಟು ನಿನ್ನವರನೊಪ್ಪಿಸುವರೆ ಕೂಡಲ ಸಂಗಮದೇವ. ಹಗೆಗೆ ಮಾರುಗೊಟ್ಟು ನಿನ್ನವರನೊಪ್ಪಿಸುವರೆ ಕೂಡಲ ಸಂಗಮದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.